ಅವರು 1 ಕೋಟಿ ಹೋಗಿ ಡೈಲಿ 1000 ರೂಪಾಯಿ ಕೇಳ್ತಾರೆ, ನಾವು ಕೊಡಕ್ ಬರಲ್ಲ. ಅಗ್ರಿಮೆಂಟ್ ಎಷ್ಟೈತೆ ಅಷ್ಟೇ ಕೊಡ್ಬೇಕು ವ್ಯಾಪಾರಸ್ಥರು. 40 ಲಕ್ಷ ಹೋಗ್ತಾರೆ, ಅದು ನಮಗೆ ಬೇಕಾಗಿಲ್ಲ.
ಇರೋದು 5,000 ಇರೋದು 25,000 ಮಾಡ್ಕೊಂಡು ಕುತ್ಕೊಂಡ್ರೆ ಆ ದುಡ್ಡು ಎಳ್ಸೋದೇ ಮಧ್ಯಾಹ್ನ ಆಯ್ತು. 5,000 ಎಷ್ಟೊತ್ತಿಗೆ ಹರಾಜೆ ಮುಗ್ದಿರೋದು. ನಾವು 10 ಹರಾಜು ಮಾಡಿವಲ್ಲ.
ಅಗ್ರಿಮೆಂಟ್ ಐತೆ ಅಷ್ಟೇ ಕೊಡ್ಬೇಕು. 40ಅಲ್ಲ 50.
ನಮ್ ಸರ್ಟಿಫೈ ಮಾಡ್ಬೇಕಂತ ಹೇಳಿದ್ನಲ್ಲ, ಸರ್ಟಿಫೈ ಮಾಡಿಲ್ಲ. ಅವರೇ ತೆಗಿಬೇಕಾದ್ರೆ ಎಲ್ಲ ತೆಗ್ದು ಈ ಕಡೆ ಹಾಕಿದ್ದಾರೆ. ಇದು ಸ್ಕ್ರಾಪ್ ಏನಿದೆ ಅದನ್ನ ತೆಗೆದು ಹಾಕ್ಬೇಕಲ್ಲ ಹೊರಗಡೆ, ಅವಾಗೆಲ್ಲ ತೆಗೆದು ಈ ಕಡೆ ಹಾಕೋರೆ. ಅದು ಏನು ರಿಪೇರಿ ಮಾಡೋಂಥದ್ದು ಅದನ್ನ ನೋಡಿ ರಿಪೇರಿ ಮಾಡಿಸಿ ನಾವು ಮತ್ತೆ ಅದನ್ನ ಇದು ಮಾಡ್ತೀವಿ, ಮೋಟ್ರ್ ಬಿಟ್ಟು ನೀರು ರನ್ ಮಾಡ್ತೀವಿ. ಹಂಗಾಗಿ ಅದನ್ನ ನೋಡಿ ಸರ್ಟಿಫೈ ಮಾಡ್ಬೇಕು.
ಮೋಟ್ರುಗಳು ಕೆಟ್ಟೋದಾಗ ಕೇಳಿದ್ದಕ್ಕೆ ರಾತ್ರಿ ಫೋನ್ ಮಾಡಿದ್ಕೆ ಅನುಪಾಯುಕ್ತ ಏನ್ ಐಟಮ್ ಅಂತ ಹೇಳಿ ಕೇಳಿದ್ದೆ ನಾನು. ಸರ್ ಬನ್ನಿ, ಪಂಪು ಮೋಟ್ರು ಸ್ಕ್ರಾಪ್ ಆಯ್ತು ಅಂತ ಹೇಳಿದ್ರು.
ಹೌದು.
ಹೇಳಿದ್ರು ಇಲ್ಲೋ?
ನಾನು ಹೇಳಿದ್ರೆ ಗೊತ್ತಾ?
ನಾನೇನ್ ತಿಳ್ಕೊಂಡೆ, ಪಂಪು ಮೋಟ್ರು ಕೊಡ್ತಾರೆ ಅಂತ ನಾನು ಬೆಂಗಳೂರಿಂದ ಬಂದೆ. ಇವಾಗ ನೀವು ತೆಗ್ದು ಒಳಗಡೆ ಹಾಕೊಂಡಿದ್ರ, ನ್ಯಾಯನ ಅನ್ಯಾಯನ ಅದು?
ಅನ್ಯಾಯನದಲ್ಲ, ಇಲ್ಲಿ ಏನಾಗಿದೆ ಗೊತ್ತಾ, ಮೋಟರ್ ಪಂಪ್ಗಳನ್ನ
ಸರ್, ಅದು ಇಂಜಿನಿಯರ್ ಕೈಲಿ ಫಸ್ಟ್ ಚೆಕ್ ಮಾಡಿಸ್ಬೇಕು ಸರ್. ನೀವು ಜನಕ್ಕೆ ಸೇರ್ಸ್ಕೊಂಡು ಹೇಳೋದಲ್ಲ.
ಅದನ್ನ ಸರ್ಟಿಫೈ ಮಾಡಿ ಸರಿ ಇದೆಯಾ ಇಲ್ವಾ ಅಂತ
ಅದು ಫಸ್ಟ್ ನೀವು ಚೆಕ್ ಮಾಡಿಸ್ಕೊಂಡು ಇದು ಸ್ಕ್ರಾಪ್ ಮಾಡ್ಬೋದು ಬೇಡವಾ ಮಾಡಾದ್ಮೇಲೆ ನೀವು ಸ್ಕ್ರಾಪ್ ಹಾಕ್ಬೇಕು.
ಮಾಡ್ಕೊಂಡು
ನೀವು ಕರೆಸ್ಕೊಂಡು ಜನಕ್ಕೆ ಈಗ ಮಾಡಕ್ಕಾಗಲ್ಲ ಅಂದ್ರೆ
ಮಾತಾಡ್ತಲ್ಲ, ಇಲ್ಲಿ ಕೇಳಿ ಸರ್, ಕೇಳಿ ಸರ್, 10 ನಿಮಿಷ ಇಲ್ಲಿ ಕೇಳಿ ಸರ್, ಕೇಳಿ ಸರ್, ಕೇಳಿ ಸರ್, ನೀವು ಹರಾಜಿಗೆ ಅಂತ ನೀವು ಹಾಕ್ಬಿಟ್ಟು ಹಳೆ ಸಾಮಾನು
ಪ್ರತಿ ಸಲ ಅದನ್ನೇ
ನೀವು ಮಾತಾಡಿ, ಅವ್ರು
ತುಮಕೂರಿಂದ ಬಂದಿದ್ದಾರೆ, ಬೆಂಗಳೂರಿಂದ ಬಂದಿದ್ದಾರೆ, ಯಾತಕ್ಕೋಸ್ಕರ ಸರ್? 2-3 ಸಾವಿರ ರೂಪಾಯಿ ಐಟಮ್
ನೀವು
ನಾನು ಸಾರ್ವಜನಿಕವಾಗಿ
ಪ್ರತಿ 5 ವರ್ಷಕ್ಕೆ ನೀವು
ಇಂಜಿನಿಯರಿಂಗ್ ನೀವು ಹೇಳ್ಬೇಕು ಬೇಡ, ನೀವು
ಪ್ರತಿ ಹರಾಜಲ್ಲಿ ನೀವು 5,000 ಡೆಪಾಸಿಟ್ ಕಟ್ಟಿದ್ರೆ 25,000 ಹೆಂಗ್ ಮಾಡಿದ್ರಿ? 25,000 ಹೆಂಗ್ ಮಾಡಿದ್ರಿ? 25,000 ಹೆಂಗ್ ಮಾಡಿದ್ರಿ ನೀವು? ಪ್ರತಿ 5,000 ಇತ್ತು.
ಐಟಮ್ ಇಲ್ಲ, 10,000 ರೂಪಾಯಿ ನೀವು EMI ಕಟ್ಟಿಸ್ಕೊಂಡಿದ್ದೀರಿ.
ಡೆಪಾಸಿಟ್
10,000 ರೂಪಾಯಿ EMI ಕಟ್ಟಿಸ್ಕೊಂಡಿದ್ದೀರಾ ಸರ್ ನೀವು? ಅಷ್ಟೊಂದು ದೊಡ್ಡ ಅಮೌಂಟ್ ಯಾತಕ್ಕೆ ಕಟ್ಟಿಸ್ಕೊಂಡ್ರಿ?
ನಾವು ಇದು 12ನೇ ಹರಾಜು, 12ನೇ ಹರಾಜು. ನೀವು 25,000 ಮಾಡಿ ಹೆಂಗ್ ಮಾಡಿದ್ರಿ? ನಾವು ಉಳ್ಸ್ಕೊಂಬರೋದು ಬೇಡವಾ ದುಡ್ಡ? ನಾವು ಉಳ್ಸ್ಕೊಂಬರೋದು ಬೇಡವಾ ದುಡ್ಡ? ಪ್ರತಿ 5,000 ಇತ್ತು. ನೀವು 25,000 ಹೆಂಗ್ ಮಾಡಿದ್ರಿ? ಹೆಂಗ್ ಮಾಡಿದ್ರಿ?
ಅವ್ರಿಗೆ ಸರಿಯಾಗಿ ಹೆಂಗ್ ಬೇಕಂತ
ಈಗ ನೀವು ಬಿಡಿ ಸರ್, ಈಗ ಅವ್ರು ಮಾತಾಡ್ತಾರೆ ಬಿಡಿ. ಈಗ ನೀವು ಮಾತಾಡ್ತೀರ, ಅವ್ರು ಮಾತಾಡ್ತಾರ? ಏನ್ ಮಾತಾಡ? ಇಲ್ಲ, ನೀವು ಮಾತಾಡ್ತೀರ, ಅವ್ರು ಮಾತಾಡ್ತಾರ? ನೀವು ಇಬ್ಬರು ಒಬ್ಬೊಬ್ರು ಮಾತಾಡಿ. ನೀವು 5,000
ಸರಿಯಪ್ಪ, ದುಡ್ಡೇನು ಇಟ್ಕೊಳಲ್ಲ ಅವರು.
25,000 ಹೆಂಗ್ ಮಾಡಿರಿ?
25,000 ರೂಪಾಯಿ ಕೊಡ್ತಾರ, ಯಾರು ಕೊಡ್ತಾರೆ? ಅವರೇ ಕೊಡ್ತಾರ?
ಇಲ್ಲ, ನೀವು ಮಾತಾಡಿ.
ದುಡ್ಡು ಕೊಡ್ತಾರೆ.
ಅವರು 25 ಅಲ್ಲ 50 ಮಾಡಿರೋ ಸರಿನೇ. ಯಾಕೆ ಇನ್ನು ಹೋಗ್ಬಿಟ್ಟು ಬಿಟ್ಟ ಬಿಡ್ತಾರೆ, ಅವಾಗ ಏನ್ ಮಾಡ್ಬೇಕು ಅವರು?
ಬರ್ಬಾರ್ದು ಇವ್ರು.
ಎಲ್ಲ ಆದ್ಮೇಲೆನೆ.
ಇದು ಯಾವ ಜಾಗ? PWD. ಆಮೇಲೆ ಶೌಚಾಲಯ ಇಲ್ಲ, ಲೆಟ್ರಿನ್ ಇಲ್ಲ, ಒಂದ್ ಜನ ಎಲ್ಲಿ ಹೋಗ್ಬೇಕು? ಕುಡಿಯಕ್ ನೀರಿಲ್ಲ, ಸತ್ತೋಗ್ಬಿಡ್ಲಿ ಅಂತಲ್ಲ.
ಬೆಲೆನೇ ಇಲ್ಲ ಅಲ್ವಾ?
20 ವರ್ಷದಿಂದ ಇದೇ ಮಾತಾಡ್ತಾ ಇದ್ದಾರೆ. ಎಲ್ಲಿ?
ಮಾಡಿದಾರೆ, ಓಪನ್.
ಇಲ್ಲಿ ಸಂತೆ ಒಳಗೆ ಹೇಳ್ರಿ. ಯಾವಾಗ ಅರ್ಕಣಲ್ಲ, ಎಲ್ಲರೂ ಸತ್ತೋಗ್ಬಿಡ್ಲ ನೀವು ಹೋಗೋವರೆಗೂ ಅಲ್ಲಿಗೆ. ಅಲ್ರಿ, ಲಕ್ಷಾಂತರ ರೂಪಾಯಿ ದುಡ್ಡು ಅಂತೀರ, ಒಂದ್ ಶೌಚಾಲಯ ಒಂದ್ ಲೆಟ್ರಿನ್ ಫಿಟ್ ಮಾಡ್ಕೊಡಕ್ಕಾಗಲ್ವಾ? ಕುಡಿಯ ನೀರು
ಅದು ಬಸ್ ಸ್ಟ್ಯಾಂಡ್ ಅದು, ಸಂತೆದು, ಸಂತೆದು, ಸಂತೆದು. ಹಾ. ಯಾವುದು ಆಕ್ಷನ್
ಸಂತೆ ಜಾಗನೇ ನಿಮಗೆ ಗೊತ್ತಿಲ್ಲ.
ಗೊತ್ತಿಲ್ಲ, ಯಾಕೆ ಮಾಡ್ತೀರಾ? ಯಾರ್ದೋ ಬೇರೆ
ಮಾಡಬೇಕು.
ಸಂತೆ ಜಾಗ ಇಲ್ಲ.
ನಮ್ಮ ಒಳಗಡೆ ಬರೋವೆಲ್ಲ ನಮ್ಮ ರೋಡ್ಗಳೇ, ಮುನ್ಸಿಪಲ್ ರೋಡ್ಗಳಾಗಿರ್ತವೆ.
ಸಂತೆ ಜಾಗ.
ನಾವು ವಾರ ವಾರ ಕ್ಲೀನ್ ಮಾಡೋದಿರುತ್ತದೆ. ಎಷ್ಟು ಅದಕ್ಕೆಲ್ಲ ನಾವು ಪ್ರತಿ ವಾರ
ಕೇಳ್ತಿರೋದು ನಿಮ್ದು ಸಂತೆ ಜಾಗ ಯಾವುದು ಸರ್? ಸಂತೆ ಜಾಗ ಅವ್ರ ಸಂತೆ ಜಾಗ ಯಾವುದು ಮಾಡಿಲ್ಲ ಅಂತ ಈಗ ಅಂದ್ರಲ್ಲ ನಿಮ್ದೇ ಸ್ಥಾಯಿ ಸಮಿತಿ ಅಧ್ಯಕ್ಷರು, ಅವ್ರಿಗೆ ಗೊತ್ತಿಲ್ವಾ ಸಂತೆ ಜಾಗ?
ನಿಗದಿ ಮಾಡ್ರಿ, ಆಮೇಲೆ
ಇರವ ಮಾಡ್ರಿ, ಹುಣಸೆ ಮರಗಳು ಹಳ ಮರ ಉದುರಿ ಹೋಗ್ತವೆ. ನೀವು ಆಮೇಲೆ ಅದೇನ್ ಮಾಡ್ಕೊಂಡ್ರಿ?
ಬಿಟ್ಟು ಯಾವ್ದು ಮಾಡ್ಬೇಡ್ರಿ.
ಜಾಫರ್ ಸಾದಿಕ್ ಅವರು 2,500. ಜಾಫರ್ ಸಾದಿಕ್ ಅವರು 2,500. ಶಿವಣ್ಣ ಅವರು, ಮಂಜಣ್ಣ ಅವರು 2,600. ಮಂಜಣ್ಣ ಅವರು 2,600.
ಸೇರಿನಾ ಕೇಳ್ರಿ ಆಮೇಲೆ.
ಹುಣಸೆ ಮರ ಹರಾಜು ಮಂಜಣ್ಣ ಅವರು 2,600.
ಸ್ವಾಮಿ, ಅದು ಚೆಕ್ ಸೇರಿನಾ? ಬರೇ 2,000 ಅಂದ್ರೆ 2,000ನ, 2.5 ಅಂದ್ರೆ 2,500ನ, ಇಲ್ಲ ಅದಕ್ಕೆ ಚೆಕ್ ಸೇರಿಸ್ತೀರಾ? ಆಚೆ ಸರಿ 1,000 ರೂಪಾಯಿ ಕೇಳಿ ಹೋಗಿದ್ರೆ 1,700 ರೂಪಾಯಿ ಕಟ್ಟಿಸ್ಕೊಂಡ್ರು. ಅದಕ್ಕೆ ಆ ಥರ ಏನಿಲ್ವಾ?
ಹಾ, ಅದಕ್ಕೆ ಕೇಳ್ತಾ ಇರೋದು ಈಗ. ಈಗ ಡೈರೆಕ್ಟ್ ಈಗ ಮುಂಚೆ ಮಾಡ್ತಿದ್ರು, ಮುಂಚೆ. ಹಾ, ಮುಂಚೆ ಕಟ್ಟಿಸ್ಕೊಂತಿದ್ರು, ಆಮೇಲೆ ಎರೋಟ್ ಮಾಡಬೇಡ್ರಿ.
ಮಂಜಣ್ಣ ಅವರು.
20 ಲಕ್ಷ ಮೇಲ ಅದನ್ನ ಹೇಳ್ಬಿಡಿ ಮೈಕಲ್ಲಿ, 20 ಲಕ್ಷದ ಮೇಲೆ ಅಂತ.
ಏನಾಗಿದೆ, ವಾರ ಸಂತೆ ಮತ್ತೆ ಖಾಸಗಿ ಬಸ್ ಫುಟ್ಪಾತ್ ಇವೆಲ್ಲ ಇದಾವಲ್ಲ, ಅದು 20 ಲಕ್ಷ ಮೇಲೆ ಹೋಯ್ತು ಅಂದ್ರೆ ಅದಕ್ಕೆ ನಾವು GST ತಗೋಬೇಕಾಗುತ್ತೆ. ಅದ್ರ ಮೇಲೆ ಹೋಯ್ತು ಅಂದಾಗ ಅದ್ರೊಳಗಡೆ GST ಬರೋದಿಲ್ಲ.
ಇಲ್ಲ.
ಮಂಜಣ್ಣ ಅವರು 2600.
ಇರೋರು ಮೂರ್ ಜನ ಬೇಗ ಬೇಗ ಕೂದ್ರಪ್ಪ.
ಹುಣಸೆ ಮರ ಹರಾಜು ಮಂಜಣ್ಣ ಅವರು 2600 ಒಂದ್ ಸಾರಿ.
ಅದನ್ನೇ ಹಿಡ್ಕೊಂಡ್ ಕೂತ್ಕೊಂಡ್ರೆ ಒಂದ್ ಸತಿ ಎರಡ್ ಸತಿ ಅಂತ ಹೇಳ್ಬೇಕು.
ಹೇಳ್ಬೇಕು ಹೇಳ್ಬೇಕು, ಮುಗಿಸ್ರಿ.
ಗೊತ್ತಿಲ್ಲ, ಗೊತ್ತಿಲ್ಲ.
ಯಾವ್ದು ಇಲ್ಲ, ಹೋಗಿ ಕಣ್ಣಿಂದ ನೋಡ್ಕೊಂಡ್.
ಆಗ್ಲಿ ಸರ್, ಈಗ ಲಾಸ್ಟ್ ಟೈಮ್
ಅಲ್ಲ, ನಿಮ್ಮ ಇಷ್ಟ.
ಮೂರ್ ಜನ ಕಟ್ಟಿದ್ದಾರೆ ಅಂದ್ರೆ ಅದಕ್ಕೆ ಕೇಳಿದ್ದು ನಾನು. ಈಗ ಎಷ್ಟಲ್ಲಿ ಬರುತ್ತೆ ಹೇಳು ಹೋಗ್ಲಿ.
ಪ್ರತಿ ವರ್ಷ ಹಂಗೆ ಮೂರು ಜನ ಕಟ್ಟಾರೆ, ಬರೀ ಮೂರು ಜನ ಕಟ್ಟಿದ್ದಾರೆ ಅಂದ್ರೆ ಮರ ಏನೈತೆ? ಅಲ್ಲ ನೋಡಿ, ನಿಮ್ಮ ಇಷ್ಟ ಅದು.
ಸರ್, ಆಯ್ತು, ಈಗ 11 ಮರದಿಂದ ಎಷ್ಟು ಟನ್ನು ಹುಣಸೆ ಬೀಳುತ್ತೆ ಹೇಳಿ ಸರ್ ಹೋಲಿ.
ಟನ್ ಬೇಡ, ಬಡಿಯೋದು.
ಒಂದ್ ನಿಮಿಷ ಹೇಳಿ ಸರ್ ಹೋಲಿ.
ರೇಟ್ ಏನಿದೆ ಹುಣಸೆ ಹಣ್ಣಿಗೆ ಒಂದು ಕೆಜಿ?
40 ರೂಪಾಯಿ ಕೆಜಿ ಇದೆ ಸರ್.
ಹ್ಞೂ ಸರ್, ಏನು
ಸಾವ್ಕಾರ ಅಲ್ಲೇ ಇದಾರೆ ಕೇಳ್ರಿ.
ಬೇಕಾ? ಬೇಕಾ?
ಒಂದ್ ಮರಕ್ಕೆ ಹುಣಸೆ ಬಿಡಕ್ಕೆ 2000 ರೂಪಾಯಿ ತಗೊಂತಾರೆ ಕೂಲಿ. 11 ಮರಕ್ಕೆ 22,000 ರೂಪಾಯಿ ಆಗೋಯ್ತು.
ಮಂಜಣ್ಣವರು 2600 ಎರಡು ಸಾರಿ.
ಜಾಫರ್ ಸಾದಿಕ್ ಅವರು 2700. ಜಾಫರ್ ಸಾದಿಕ್ ಅವರು 2700. ಮಂಜಣ್ಣ ಅವರು 2800. ಮಂಜಣ್ಣ ಅವರು 2800. ಹುಣಸೆ ಮರ ಹರಾಜು. ಮಂಜಣ್ಣ ಅವರು ಒಂದ್ಸಾರಿ 2800. 2800 ಒಂದ್ಸಾರಿ. 2800 ಎರಡ್ ಸಾರಿ. ಮಂಜಣ್ಣ ಅವರು ಹುಣಸೆ ಮರ ಹರಾಜು 2800 ಎರಡ್ ಸಾರಿ.
ಹೋಗುತ್ತೆ ಅಂತ ಹೇಳಿ ಗೌಡ್ರೆ.
ಲಾಸ್ಟ್ ಚಾನ್ಸ್ ಹೇಳ್ರಿ.
ಲಾಸ್ಟ್ ಚಾನ್ಸ್ ಹೇಳಿ ಕೂಗಿ ಬೇಗ. 2800 ಮೂರ್ ಸಾರಿ ಮಂಜಣ್ಣ. ಹುಣಸೆಹಣ್ಣು ಮಂಜಣ್ಣ ಅವರು 2800 ಮೂರ್ ಸಾರಿ.
ಆಮೇಲೆ ಏ
ಪ್ರಕ್ರಿಯೆ ಪ್ರಾರಂಭ. 8 ಜನ ಭಾಗವಹಿಸಿರ್ತಾರೆ. ಈಶ್ವರಪ್ಪ ವಾರದ ಸಂತೆ, ವಾರದ ಸಂತೆ 8 ಜನ ಭಾಗವಹಿಸಿರ್ತಾರೆ.
ಹೋದ್ ಸರಿ ಎಷ್ಟಿಗೈತೆ?
171. ಈಶ್ವರಪ್ಪ ತಂದೆ ನಿಂಗಪ್ಪ ಸಾದರಹಳ್ಳಿ.
ಅಲ್ಲೇ ಕೊಲ್ಲಿ ಬಿಡ್ರಿ, ಜಾಗ ಇಲ್ಲ, ಅಲ್ಲೇ ಕೊಲ್ಲಿ, ಅಲ್ಲೇ ಅಲ್ಲೇ ಕೊಲ್ಲಿ ಬಿಡ್ರಿ. ಏ ಅಲ್ಲೇ ಕೂತಾರ ಬಿಡಿ.
ಶಿವಣ್ಣ ಮಿಲ್ಟ್ರಿ ಅವರು.
ಅಲ್ಲೇ ಕೂತ್ಕೊಳ್ಳಿ ಬಿಡ್ರಿ.
ಸೈಯದ್ ಮುನಾವರ್, ಸೈಯದ್ ಬಕಶ್, ಸೈಯದ್ ಮುನಾವರ್, ಎಂ ಮೈಲಾರಪ್ಪ. ನಂಬರ್ ಬೇರೆ ಬೇರೆ ಇದೆ ಸರ್. ಜಾವೀದ್ ಖಾನ್ 1,60,500. 1,60,500 ಮಿಲಿಟರಿ ಶಿವಣ್ಣವರು ವಾರದ ಸಂತೆ.
ನೀವು ಬಲವಂತ ಮಾಡ್ತೀರಿ ಸರ್, ನೀವು 3 ಸಲ ಅನೌನ್ಸ್ ಮಾಡ್ರಿ, ನೀವೇ ಬಲವಂತ ಮಾಡ್ತೀರಪ್ಪ.
1,60,500 ಮಿಲಿಟರಿ ಶಿವಣ್ಣವರು 3 ಸಾರಿ.
ನೀವೇ ಬಲವಂತ ಮಾಡ್ತೀರಾ?
ಮಾತಾಡಬಾರ್ದು,
ಲೇ ಲೇ ಲೇ.
150 ಬಸ್, 15 ಬಸ್ ಬರ್ತಿಲ್ಲ ಬಿಡ್ರಿ ಅವ್ರಿಗೆ. ಅವ್ರನ್ನೇ ಮತ್ತೆ ಕೇಳ್ತೀರಿ, ಬಿಡ್ರಿ ಅವ್ರಿಗೆ. ಎರಡು ಸಲ ಮೂರು ಸಲ ನೀವು ಹೇಳಿರಾಯ್ತು. ಅವ್ರು ಹೋದ್ಮೇಲೆ ಅವ್ರಿಗೆ ಬಿಡ್ಬೇಕು ನೀವು. ಮತ್ತೆ ಅದನ್ನ ಕೇಳೋದೇನೈತೆ? ನಾವು 4 ಲಕ್ಷ ತನಕ ಕೂಗಿದ್ದೀವಿ, 150 ಬಸ್ ಬರೋವ, 20 ಬಸ್ ಬರ್ತಿಲ್ಲ. ಬಿಡ್ಬೇಕು ಬಿಡ್ಬೇಕಂದ್ರೆ ನೀವು ಯಾರು ಕೇಳ್ತೀರ? ಇಲ್ಲ, ನೀವು ವಸೂಲು ಮಾಡ್ಕೊಳ್ಳಿ. ಇಲ್ಲ, KSRTC ನಮಗೆ ಕೊಡಿಸಿ, ನಾವು ಅವತ್ತಿಂದಲೂ ಬೇಡ ಅಂತ ಅವತ್ತು ಕೂಗ್ತಿರೋದು, ಇವತ್ತು ಕೂಗ್ತಿರೋದು ಅದಕ್ಕೆ.
ಖಾಸಗಿ ಬಸ್ಗಳ ಸುಂಕ ಮುನಾವರ್ 13,000 ಎರಡು ಸಾರಿ.
ನಿಮ್ಮ ಸ್ಟಾಫ್ನ ನೀಟಾಗಿ ವಸೂಲು ಮಾಡೋಕ್ಕಾಗಲ್ಲ.
ಖಾಸಗಿ ಬಸ್ಸು.
150 ಬಸ್ ಬರೋ ಅವಾಗ 4 ಲಕ್ಷ 4.5 ಲಕ್ಷ ತನಕ ಕೂಗಿ ನಾವು.
ಖಾಸಗಿ ಬಸ್ಸು ಮುನಾವರ್ 13,000 ಎರಡು ಸಾರಿ.
ಏನಾಗುತ್ತೆ ನೋಡಿ, ಲಾಸ್ಟ್ 1,02,000 ಹೋಗಿದೆ.
ಮತ್ತೆ ಹೆಂಗ್ ನಿಲ್ಲಿಸ್ತೀರ? ಹರಾಜು ಕಮ್ಮಿ ಆಯ್ತು ಅಂತ ಹೆಂಗ್ ಹೇಳ್ತೀರಾ? ತಡೆ ಒಂದ್ ನಿಮಿಷ.
ಹೌದು, ಈಗ 1,02,000 ರೂಪಾಯಿ.
ಬಸ್ ಎಷ್ಟು ಬಂದಿದೆ ಹೇಳಿ ಸರ್ ಒಲಿ. ಅದು ಬೇಡ ಸರ್.
ಒಂದ್ ನಿಮಿಷ ಹೇಳ್ತೀನಿ ಕೇಳಿ. 60 ಬಸ್ ಬರ್ತಿದ್ವಿ ಅಂದ್ರೆ ಈಗ 13 ಬಸ್ ಅಂದ್ರೆ ಎಷ್ಟು?
ಆಯ್ತು, ಈಗ 300 ರೂಪಾಯಿ ಕೂಲಿ ಕೊಡಿ ಸರ್, ಡೈಲಿ ಅವರೇ ಕೊಡ್ತಾರೆ. ರಾಜಣ್ಣ ಮಾಡಿತ್ತಲ್ಲ, ರಾಜಣ್ಣ ಎಲ್ಲ ಆಯ್ತು.
ಬಹಳ ಕಡಿಮೆ ಆಗ್ತಿತ್ತು, ಕಡಿಮೆ ಆಗ್ತದೆ, ನಿಜವಾಗ್ಲೂ ಕಡಿಮೆ.
ಬಸ್ ಎಷ್ಟು ಬರ್ತವೆ ಹೇಳಿ ನೀವು ಹೋಗ್ಲಿ.
ಬಸ್ ಬರ್ತಿದ್ರೆ ನಮಗೆ ಬರೋದು.
ತಡೆಯಣ ಒಂದ್ ನಿಮಿಷ.
ಒಂದು 20 ಬಸ್ ನಿಂತಿರ್ಬೋದು ಅಷ್ಟೇ. 60 ಒಂದು 20 ನಿಂತಿರ್ಬೋದು, 40 ಒಂದೇ ಬರ್ತವೆ, 40 ಬರ್ತವೆ.
40 ಬರ್ತಾವ ಸರ್. 40 ಇಂಟು 15 600 ರೂಪಾಯಿ ಆಯ್ತಲ್ವಾ ಸರ್? ತಡೆಯಲ್ಲಿ.
15 ಮಾಡಿ ಸರ್, ಮಾತಾಡಿ. 15 ಮಾಡಿ, 15,000 ಮಾಡಿ ಸರ್.
ಬಸ್ಸೇ ಬರಲ್ಲ, ನೀನು ಹೇಳಬಾರ್ದ. ಅಲ್ಲ, ಅವನು ಎತ್ತದವನಿಗೆ ಗೊತ್ತು ಬಸ್ಸಿಂದು.
ಮುನಾವರ್ ಖಾಸಗಿ ಬಸ್ಸು 15,000. ಮುನಾವರ್ ಅವರು ಖಾಸಗಿ ಬಸ್ಸು 15,000 ಮೂರ್ ಸಾರಿ.
ಪಾಪ ಹೇಳಿರೋರ್ಗು ಮರ್ಯಾದೆ ಕಮ್ಮಿ ಆಗಬಾರ್ದು.
ಅಲ್ಲೇ ಬಸ್ಗಳು ಬರ್ತಿಲ್ಲ.
ನೆಕ್ಸ್ಟ್ ಫುಟ್ಪಾತ್ ಬುಕ್ ಕೊಡಮಲ್ಲಿ.
ಯಾರು ಕೇಳ್ತಿರಲ್ಲ, ಈಗ ಫ್ರೀ ನಿಲ್ಸಿದ್ರೆ ಆಟೋಮೆಟಿಕ್ ಎದಾಗ್ತವೆ. ಇಲ್ಲ ಎಲ್ಲ ಹೇಳ್ಬಿಟ್ಟು ಇಲ್ಲ, ಈಗ ಮುಂದಕ್ಕೆ ಬರ್ತಾರೆ, ಈಗ ಯಾರು ಹೋಗೋರು ಅವ್ರ ಕೈ ಕೊಡಿಸ್ತೀನಿ.
ಹೋಗಲ್ ಕಣಲ್ಲಿ, ಇನ್ನೇ ಒಂದು 2-3 ಸಾವಿರ ಹೋಗ್ತಿದ್ವು ಅಷ್ಟೇ.
ಫುಟ್ಪಾತ್ ಸೈನ್ ಮಾಡ್ತಾ ಇದ್ದಾರೆ, ಮಾಡ್ಲಿ. ಸೈನ್ ಮಾಡ್ತಾ ಇದ್ದಾರೆ ಸರ್.
ಇನ್ನೊಬ್ಬರನ್ನ ಮುಂದಕ್ಕೆ ಹೋಗ್ಬೇಡ್ರಿ, ಫುಟ್ಪಾತ್ ಮುಂದಕ್ಕೆ ನುಗ್ಬೇಡ್ರಿ. ನಿಮ್ಗೆ ಕೆಪಾಸಿಟಿ ಎಷ್ಟಿದೆ ಅಷ್ಟು ಕೊಟ್ಕೊಳ್ರಿ. ನೀವು ನಿಮ್ ದೌಲತ್ತು ಹೋಗ್ಕೊಂಡು ನಮ್ಮನ್ನ ಯಾಕೆ ಏನಿಸ್ತೀರ? ನಿಮ್ಗೆ ದುಡ್ಡು ಹೆಚ್ಚಾಯ್ತು ಅಷ್ಟೇ ಕೊಡೋದು. ಎಷ್ಟು ಎಷ್ಟೈತೋ ಅಷ್ಟೇ ಕೊಡೋದು. ಆಮೇಲೆ ಕಂಪ್ಲೇಂಟ್ ಕೊಡ್ತೀವಿ ಆಮೇಲೆ ನಿಮ್ಮ ಮೇಲೆ.
ಆಯ್ತು ಕೂತ್ಕೊಳ್ಳಿ, ಒಂದ್ ನಿಮಿಷ ಮಾತಾಡ್ತೀನಿ, ಕೂತ್ಕೊಳ್ಳಿ. ಈಗ ಎಲ್ಲರೂ ದಯಮಾಡಿ ಸಾರ್ವಜನಿಕರು ಸಮಾಧಾನ ಆಗ್ಬೇಕು, ಮಾತಾಡಕ್ ಅವಕಾಶ ಕೊಡ್ಬೇಕಿಲ್ಲಿ. ಮಾತಾಡ್ತೀನಿ ಇರೋಣ.
ಎಲ್ಲ ಕುಡಿಸಿ ಸಾಯಂಕಾಲ ಸಾಯಂಕಾಲ ವ್ಯವಸ್ಥೆ ಮಾಡ್ಸಿದ್ರು ಅಂತ ಅವ್ರಿಗೆ
ಸಮಾಧಾನ ಸಮಾಧಾನ.
ಉಮೇಶ ಮಾಡೋರೆ, ಬಸ್ಸಿನ ಮಾಡೋರೆ, ಸಂತೆಗ್ ಮಾಡೋರೆ, ಬಸ್ ಸ್ಟ್ಯಾಂಡ್ ಯಾಕೆ ಮಾಡಿಲ್ಲ ಫುಟ್ಪಾತ್ ಇಂದು? ಫುಟ್ಪಾತ್ ಇಂದು ಇದೇ ಸರ್. ಫುಟ್ಪಾತ್ ಇಂದು ಅದೇ, ಎರಡು ಒಂದೇ, ಎರಡು ಒಂದೇ. ಏನ್ ಮಾಡಿದ್ವಿ ಅದೇ ಫುಟ್ಪಾತ್ ಅನ್ವಯಿಸುತ್ತೆ.
ಫುಟ್ಪಾತ್ ಸಪ್ರೇಟ್ ಮಾಡೋರು.
ಗಾಡಿಗೆ 20 ರೂಪಾಯಿ ಅಷ್ಟೇ, ತಳ್ಳ ಗಾಡಿಗೆ 20 ರೂಪಾಯಿ.
2 ರೂಪಾಯಿ ಮಾಡಿದ್ದು ನಾವು. ಒಂದು ಅಂಗಡಿಗೆ 2 ರೂಪಾಯಿ ಫುಟ್ಪಾತ್ ಜಾಸ್ತಿ ಆಗುತ್ತೆ. ಅವರು ಯಾಕೆ ಅಂತಂದ್ರೆ ಅವರು ಡೈಲಿ ಸುಂಕ ಕೊಡೋರು.
ಸಾರ್ವಜನಿಕರು ದಯಮಾಡಿ ಸಮಾಧಾನ ಕೂತ್ಕೊಬೇಕು, ಪ್ರಕ್ರಿಯೆ ಮುಂದುವರಿಯುತ್ತೆ. ಈಗ ಕೆಲವು ನಿಯಮಗಳನ್ನ ಹೇಳ್ತೀವಿ, ಹಣ ಕೂತ್ಕೋಣ. ಈಗ ಈಗ ಈ ವರ್ಷ ಅವ್ರದ್ದು ಲಾಸ್ಟ್ ಆಗುತ್ತೆ. ಈಗ ನಿಮ್ಗೆಲ್ಲ ಅಯ್ಯ ಅನ್ಸಿರೋದಕ್ಕೇನೆ, ಕಷ್ಟ ಕೊಟ್ಟಿರೋದಕ್ಕೇನೆ ಈಗ ಅವರ ಹರಾಜನ್ನ ನಾವು ತಡೆ ಹಿಡಿದಿದ್ವಿ. ಅವ್ರ ಹರಾಜು ಅವ್ರಿಗೆ ಕೊಡೋದಿಲ್ಲ ಈ ಸರಿ. ಎಲ್ಲರದು ಒಪ್ಪಿಗೆ ಇದೆ ಏನಪ್ಪ ಇದಕ್ಕೆ?
ಅಂಡೆ ನೇಯಾಜು ಚಿಕ್ಕ ನೇಯಾಜ್ ಇದಲ್ಲ, ಅವ್ರು ಮಾಡಿ ಚೀಟಿ ಹಣ ಮತ್ತೆ ಅಣ್ಣ, 70 ಪೈಸೆ ಇತ್ತು ಅಣ್ಣ, ಒಂದೂವರೆ ಇತ್ತು ಅಣ್ಣ, ನಾಲ್ಕು ಕಟ್ಟಿಗೆ ಅಣ್ಣ ಪೂರ್ತಿ.
ಆಗ್ಲಿ, ಅವತ್ತಿನ ಕಾಲದ್ದು ಅದು. ಈಗ ಆಗ ನೀವು ಹೇಳ್ತಾ ಇರೋ ಕಾಲದಲ್ಲಿ 10 ಪೈಸದ್ದು ಕಡಲೆ ತಗೊಂಡ್ರೆ ನಾವು ಊರ್ ತಗೊಂಡು ತಿನ್ಕೊಂಡು ಹೋಗ್ತಿದ್ದು. ಇವಾಗ ಏನ್ ಫುಟ್ಪಾತ್ ವ್ಯವಸ್ಥೆಗೆ 8 ಜನ ಬಂದಿದ್ದೀರ, ಭಾಗವಹಿಸಕ್ಕೆ 8 ಜನ ಬಂದಿದ್ದೀರಿ.
ಕೊಡಪ್ಪ, ಮಾತಾಡ್ಲಿ ಮಾತಾಡ್ಲಿ.
ನಿಮ್ಗೆ ಮಾತಾಡಕ್ ಅವಕಾಶ ಇದೆ. ಅದ್ರ ಬಗ್ಗೆ ಹೇಳ್ತೀವಿ ನೋಡಿ ಬಾಸ್. ಇವಾಗ ಈಗ ಅದ್ರ ಬಗ್ಗೆನೇ ಹೇಳ್ತಾ ಇದೀನಿ ಅಣ್ಣ, ಅದ್ರ ಬಗ್ಗೆನೇ ಹೇಳ್ತೀನಿ. ಈಗ ನೀವೇನು 8 ಜನ ಬಿಟ್ಟದಾರ ಇದ್ದೀರಿ ಇಲ್ಲಿ, ನಿಮಗೂ ಕೂಡ ಅದು ಅನ್ವಯಿಸುತ್ತೆ. ಮುಂದೆ ಏನು ನಾವು ಮಾರ್ಗದರ್ಶನ ಕೊಡ್ತೀವಿ ಅಷ್ಟೇ ವಸೂಲಿ ಮಾಡ್ಬೇಕು. ಮತ್ತೆ ಫುಟ್ಪಾತ್ ವ್ಯಾಪಾರಿಗಳು ಏನಿದ್ದೀರಾ, ಚೀಟಿ ಕೊಟ್ರೆ ಮಾತ್ರ ದುಡ್ಡು ಕೊಡ್ಬೇಕು ನೀವು. ಚೀಟಿ ಕೊಡ್ಲಿಲ್ಲ ಅಂದ್ರೆ ನೀವು ದುಡ್ಡು ಕೊಡೋ ಅಗತ್ಯನೇ ಇಲ್ಲ, ತಪ್ಪು ನಿಮ್ದಾಗಿರಲ್ಲ.
ಅದ್ರಾಗೇನಿದೆ?
ಈಗ ಫುಟ್ಪಾತ್ ವ್ಯಾಪಾರಿಗಳು ದಯಮಾಡಿ ಕೇಳಿಸ್ಕೊಂಡ್ರಪ್ಪ, ಹುಳಿಯಾರಿನ ಫುಟ್ಪಾತ್ ವ್ಯಾಪಾರಿಗಳು ದಯಮಾಡಿ ಕೇಳಿಸ್ಕೋಬೇಕು. ನಾವು ಅವ್ರಿಗೆ ಏನು ಬಿಟ್ಟದಾರರಿಗೆ ಡೈರೆಕ್ಷನ್ ಕೊಡ್ತೀವಿ ಇವಾಗ, ಅದನ್ನ ಒಂದು ಚೀಟಿ ಮಾಡಿಸ್ಬೇಕು. ಅವರು ನಿಮ್ಮ ಪಾವತಿ ಆದಂತ ಹಣಕ್ಕೆ ಚೀಟಿ ಕೊಡ್ಬೇಕು. ಆ ಚೀಟಿ ಕೊಟ್ರೆ ನೀವು ದುಡ್ಡು ಕೊಡ್ರಿ, ಇಲ್ಲಾಂದ್ರೆ ಕೊಡ್ಬೇಡ್ರಿ. ಕಡ ಕಂಡೀಷನ್ ಇದು. ಮಲ್ಲಿಕಾರ್ಜುನ ಅವ್ರು ಏನ್ ಮಾಡಿದ್ರು ಹೋದ್ ಸರಿ, ನಾನು ವಿಷ ಕೊಡ್ತೀನಿ, 10 ಲಕ್ಷ ಕೂತ್ಕೊಂಡಿದ್ದೀನಿ, ವಿಷ ಕೊಡಕ್ ಮನ್ಕೊಂತೀನಿ, ಈ ತರ ಎಲ್ಲ ಬೆದರಿಕೆ, ದೊಡ್ಡ ಬೆದರಿಕೆ ಹಾಕಿ ದುಡ್ಡನ್ನು ವಸೂಲಿ ಮಾಡಿದ್ರು ನಾವು ನೋಡಿದೀವಿ. ನಾವೇನ್ ಹೇಳಿಲ್ಲಪ್ಪ, ಇವತ್ತು 13,000 ಆಯ್ತು ಬಸ್ಸಿನ ಬಿಟ್ಕೊಟ್ವಲ್ಲ. ಇದು ಸಾರ್ವಜನಿಕ ಪ್ರಕರಣ, ನಾವು ರೂಮಲ್ಲಿ ಕೂತ್ಕೊಂಡು ಮಾಡ್ತಿಲ್ಲ, ಸಾರ್ವಜನಿಕರ ಮುಂದೆ ಮಾಡ್ತಾರೆ ಅಂತದ್ದು. ದಯಮಾಡಿ ನೀವು ಆಸಕ್ತಿ ಇರೋರು ಕೂತ್ಕೊಳ್ರಿ. ಆಮೇಲೆ ವಿಷ ಕುಡಿಯೋದು ಬೇಡ, ನೇಣು ಹಾಕೊಳ್ಳೋದು ಬೇಡ. ನಿಮ್ದು ಎಷ್ಟೈತಾ ಅಷ್ಟಕ್ಕೆ ಮಾಡ್ರಿ ಅಷ್ಟೇ. ಇಷ್ಟ ಹೇಳ್ತಾ ಈಗ ಕೇಶವ ಅವರು ಒಂದು ಮಾತಾಡ್ತಾರೆ.
ಕೊಡಪ್ಪ, ಅದೇನ್ ಮಾತಾಡ್ಲಿ ಅವ್ರು. ಕೊಡ್ರೆ ವೈರಸ್.
ಮೈಕಲ್ಲೇ ಮಾತಾಡ.
365 ದಿನ ಉಸ್ಲು ಮಾಡಿದ್ರಲ್ಲ, ಅವಾಗ ಯಾಕೆ ಆಕ್ಷನ್ ತಗೊಂಡಿಲ್ಲ ನೀವು? 365 ದಿನ ಉಸ್ಲು ಮಾಡಿದ್ರು ಮಲ್ಲಿಕಣ್ಣನ ಬಗ್ಗೆ ಆಕ್ಷನ್ ತಗೊಂಡಿಲ್ಲ. ಇವತ್ತು ಹರಾಜ್ ದಿನ ಬಂದ್ಬಿಟ್ಟು ಅವ್ರನ್ನ ವಜಾ ಮಾಡ್ತಿರಲ್ಲ, ಅವ್ರಿಗೆ ದುಡ್ಡು ಕಟ್ಟೋದಕ್ಕೆ ಬೆಲೆ ಇಲ್ವಾ? ಆಯ್ತು, ಇನ್ನೊಂದು ನೀವು ಇಷ್ಟ ಇನ್ನೂ ಒಂದು ಮಾತು ಕೇಳ್ತೀನಿ. ಫುಟ್ಪಾತ್ ಅಂಗಡಿಗಳಿಗೆ ಎಷ್ಟೆಷ್ಟು ಜಾಗ ಕೊಟ್ಟಿದ್ದೀರಾ ನೀವು?
ಒಂದ್ ಒಂದ್
ಕೊಡ್ರಿ, ಇಲ್ಲಿ ಹೇಳ್ತೀನಿ. ಈಗ ನಾವು ಜಾಗನ ನಿಗದಿ ಮಾಡಿಲ್ಲ, ಇಷ್ಟೇ ಅಳತೆಯಲ್ಲಿ. ನೀವು ಕಲ್ಲಂಗಡಿ ಹಣ್ಣು ಹತ್ತು ಹತ್ರ ಇಟ್ಕೊಂಡ್ರೆ ಅಂದ್ರೆ ಅವ್ನು ಎಲ್ಲಿ ಇಟ್ಕೊಂತಾನೆ?
ಆಯ್ತಲ್ವಾ ಸರ್, ಅಲ್ಲಿ ನಾಲ್ಕು ಗಾಡಿ ನಿಂತ ಜಾಗಕ್ಕೆ ಎರಡೆರಡು ಎಗ್ ರೈಸ್ ಅಂಗಡಿ ನಿಲ್ಸ್ಕೊಂಡ್ರೆ ಯಾರಿಲ್ಲ ಲಾಸ್ ಆಗುತ್ತೆ? ಫುಟ್ಪಾತ್ ನಲ್ಲಿ ಲಾಸ್ ಆಗುತ್ತಾ?
ಯಾರಿಗೆ? ಎಗ್ ರೈಸ್ ಗಾಡಿಗೆ ಒಂದು 20 ರೂಪಾಯಿ ಫಿಕ್ಸ್ ಮಾಡಿದ್ವಲ್ಲ, 20 ತಗೊಳ್ಬೇಕಲ್ಲ. ತಳ್ಳ ಗಾಡಿನೇ ಅದು, ಪರ್ಮನೆಂಟ್ ಅಲ್ಲ ಅದು.
ಗಾಡಿ ಬರುತ್ತೆ ಅಷ್ಟೇ ತಳ್ಳ ಗಾಡಿ.
ಯಾವ್ದು?
ಈಗ ವೆಹಿಕಲ್ ಅಂತ ತರ್ತಾರೆ, ವೆಹಿಕಲ್ ಎಷ್ಟು ಅಡಿ ಬರುತ್ತೆ? 8 ಅಡಿ ಬರುತ್ತೆ ಉದ್ದ.
ಹೌದು.
ಅದಕ್ಕೆ ಇನ್ನೊಬ್ರಿಗೆ ಜಾಗ ಮಧ್ಯಕ್ಕೆ ನಾಲ್ಕು ಕಡೆ ಜಾಗ ಬಿಡ್ಕಂತಾರೆ ಅವ್ರು.
ಈಗ ಅಲ್ಲಿ ಇರೋದ್ರಲ್ಲಿ ಅಡ್ಜಸ್ಟ್ ಮಾಡಿ ತಾಳ್ತಾರೆ. ಅದಕ್ಕೆಲ್ಲ ನೀವು ಮಾಡ್ಬೇಕು ಅಂದ್ರೆ ಕಾನೂನಲ್ಲಿ ಎಲ್ಲಿ ಅವಕಾಶ ಇದೆ? ನಾವೇನ್ ನಮ್ ಜಾಗದಲ್ಲಿ ಕೊಟ್ಟಿದೀವ? ಅವ್ರು ನಿಂತ್ಕೊಂಡಿರೋ ಜಾಗದಲ್ಲಿ ಅವ್ರು ಏನ್ ಯಾವ್ದು?
ತಕ್ಕ ಬೆಲೆ ಹಾಕಿ. ಎಷ್ಟು ಕಂದಾಯ ಕಟ್ಟಿಸ್ಕೊಂತೀರಾ? ಹಂಚಿನ ಮನೆಗೆ ಎಷ್ಟು ಕಂದಾಯ ಕಟ್ಟಿಸ್ಕೊಂತೀರಾ ನೀವು?
ಅದು ಬೇರೆ, ಇದು ಬೇರೆ.
ಎಲ್ಲದು ಒಂದೇ ಸರ್.
ಸ್ಲ್ಯಾಬ್ ಚೇಂಜಸ್ ಇದೆ, ಒಂದೇ ತರ ಇಲ್ಲ. ಇದು ವಿತಂಡವಾದ ಮಾಡ್ತಾ ಹೋದ್ರೆ ಯಾವುದೇ ಕೆಲಸನ ಮಾಡಕ್ ಬರಲ್ಲ.
ನಾನೇ ಕೂಗ್ಲೇಬೇಕು ಅಂತ
ಬೇಡ ಬಿಡಿ, ಯಾರಿಗೂ ಅನ್ಯಾಯ ಆಗ್ಬಾರ್ದು ಅಂತಾನೆ ಸಾರ್ವಜನಿಕವಾಗಿ ಮಾಡೋದು ಅಲ್ವಾ? ಯಾರಿಗೆ ಕೂಗಿದ್ರು ಬಿಟ್ಟಿದೀವಪ್ಪ, ನಮ್ ಬಲವಂತ ಏನು ಮಾಡಿಲ್ವಲ್ಲ, ಯಾಕೆ ಮಾಡ್ಬೇಕು? ನಾವು ಹೇಳ್ತಿರೋದು ನಮ್ಮ ಡೈರೆಕ್ಷನ್ ಏನಿದೆ ಇದರಲ್ಲಿ ನೀವು ವ್ಯವಹಾರ ಮಾಡ್ಬೇಕು. ದಬ್ಬಾಳಿಕೆ ರೌಡಿಸಂ ಮಾಡಬಾರ್ದು.
ಯಾರು ಹೇಳಿದ್ದಾರೆ? ದೌರ್ಜನ್ಯದ ಮೇಲೆ ವಸೂಲಿ ಮಾಡಿರ್ತಾವ, ಯಾಕೆ ಮಾಡ್ಬೇಕು?
ಇಳಿಸಿ. ಇಳಿಸಿ. ಆದ್ರೆ ನಮ್ಗೆ ಅಳತೆ ಏನ್ ಮಾಡಿಲ್ವಲ್ಲ ನಾವು? ನಾವು ಅಳತೆ ಮಾಡಿಲ್ವಲ್ಲ, ನಾವು ಅಳತೆ ಮಾಡಿ ಜಾಗ ಕೊಟ್ಟಿಲ್ಲ.
ಕಾನೂನು ಇರುತ್ತೆ, ಅದು ಕಾನೂನು ತಲೆಬಾಗಿ ವಸೂಲಿ ಮಾಡ್ಬೇಕು.
ಆಯ್ತು. ಆಯ್ತು.
ಏನು ಯಾರೇ ಅಡಿಸ್ತಾ ಬರ್ತಾರ 50-60 ರೂಪಾಯಿ ಡೈಲಿ ಡೈಲಿ ಸುಂಕ ಕೊಡೋದವ್ರು.
ಈಗ ನೋಡಿ, ಬಳೆ ಅಂಗಡಿಗೆ 10 ರೂಪಾಯಿ ಮಾಡಿದೀವಿ ಅಲ್ವಾ?
ವ್ಯಾಪಾರ ಮಾಡೋಣ ನೀನೇ ಅಲ್ಲ ಇಲ್ಲಿ.
ಇಲ್ಲ, ಫುಟ್ಪಾತಿಗೂ ಇದ್ದಾನೆ, ಫುಟ್ಪಾತ್ ಅಲ್ಲಿ ಬಳೆ ಅಂಗಡಿ ಇಟ್ಟಿದ್ರು ಇಷ್ಟೇನೆ.
ಫುಟ್ಪಾತಿಗೆ ಅದೇ ಅಂದ್ರೆ ಎಗ್ ರೈಸ್ ಅಂಗಡಿ
ಹೌದು ಹೌದು, ಯಾಕೆ ಅದು ಮಾಡಿಲ್ಲ ನಾವು ಜಾಸ್ತಿ? ಯಾವ್ದು ಜನ ಜಾಸ್ತಿ ಇದಾರಲ್ಲ, ವ್ಯಾಪಾರಿಗಳು ಜಾಸ್ತಿ ಇದಾರಲ್ಲ. ಈಗ ನೀವೇನ್ ಮಾಡ್ತೀರಾ? ಇದನ್ನ ಜಾಸ್ತಿ ಮಾಡಿದ್ರು ಕೇಳ್ತೀರಾ, ಆಮೇಲೆ ಬಿಟ್ಟು ಅಮೌಂಟ್ ಜಾಸ್ತಿ ಕಟ್ರಿ ಅಂದ್ರು ಕೇಳ್ತೀರಾ.
ಕಸ ಹೊಡೆಯೋ ಕೂಲಿ ಬರಲ್ಲ. ನೀವು
ಆಯ್ತಪ್ಪ, ಈಗ ಈ ವ್ಯಾಪಾರ ಮಾಡೋರು ಬಡವರು, ಈ ವ್ಯಾಪಾರ ಮಾಡುವಂತವ್ರು ಎಲ್ಲ ಬಡವ್ರೆ, ಅದಕ್ಕೋಸ್ಕರ ಇದನ್ನೇ ನಿಗದಿಪಡಿಸಲಾಗಿದೆ. ಅದೇ ಅವ್ರ ಪರ್ಸನಲ್ ನಾವು ಮಾತಾಡಕ್ಕಾಗಲ್ಲ. ಏನ್ ವ್ಯಾಪಾರ ಫುಟ್ಪಾತ್ ಅಲ್ಲಿ ವ್ಯಾಪಾರ ಮಾಡೋರೆ ಬಡವರು ಅಂತ ನಾವು ತೀರ್ಮಾನ ಮಾಡಿದೀವಿ.
ಅದನ್ನೇ ಮತ್ತೆ ಅಂಗಡಿ ಎಷ್ಟಿದಾವೆ ಹೇಳ್ರಿ, ಅಂಗಡಿ ಎಷ್ಟಿದಾವೆ ಹೇಳ್ರಿ.
ರೋಡೇ ಕ್ಲೀನ್ ಆಗಿರಲ್ವಲ್ಲ.
ಹೇಳಿ ಹೇಳಿ, ಹೆಂಗ್ ವಜಾ ಮಾಡಕ್ ಬರುತ್ತೆ? ಸರ್ಕಾರದಲ್ಲಿ ಆದಾಯನ ವಜಾ ಮಾಡೋ ಅವಶ್ಯಕತೆ ಇಲ್ಲ, ಕಡಿಮೆ ಆದ್ರೆ ಮಾತ್ರ ಮಾಡ್ಬೋದು ಅಷ್ಟೇ. ನಾವೇನ್ ಪುಕ್ಸಟ್ಟೆ ಬಿಟ್ಟಿಲ್ವಲ್ಲ, ಸರ್ಕಾರಕ್ಕೆ ತಗೊಂಡಿದೀವಿ. ಅದ್ರ ಬಗ್ಗೆ ನಿಮ್ಗೆ ನಿಯಮ ತಿಳ್ಕೊಳ್ಳಿ. ನಾವು ವಜಾ ಮಾಡಲ್ಲ. ನೀವು 20 ಲಕ್ಷಕ್ಕೆ ಹೋಗಿದ್ರು ನಾವು ವಜಾ ಮಾಡಲ್ಲ. ನಾವೇನು ಕಾಲಿಗೆ ಬಿದ್ದಿದ್ವಾ?
ಈಗ 13,000 ಬಸ್ಸಿನ ಬಿಡ್ಲಿಲ್ವನಪ್ಪ? ಬಸ್ಸಿನ ಬಿಡ್ಲಿಲ್ವಾ? ಮತ್ತೆ ಅದೇ ತರ ಇದು ನಿಮ್ಮ ಖುಷಿ ಲಗತ್ತಿಗೆ ಲಕ್ಷ, ನೀವು ಎಷ್ಟಕ್ಕಾದ್ರೂ ಹೋಗ್ಬೋದು.
ನೀವು ಅಂಗಡಿಗೆ 20 ರೂಪಾಯಿ ಕೊಡ್ಬೇಕಷ್ಟೇ ಫಿಕ್ಸು. ಎಷ್ಟಾರ ಲೋಡ್ ತಂದು ಮಾರ್ಕೊಳ್ಳಿ.
ಬರ್ಲಿ ಬರ್ಲಿ ಬರ್ಲಿ, ವಸೂಲಿ ಮಾಡಕ್ ಬರ್ಲಿ.
ಇದು ಉದ್ದಂಡವಾದ ಕೇಸು.
50 ಲೋಡ್ ತರ್ತೀಯ, 20 ಕೊಡ್ಬೇಕು.
ಹೇಳಿ ಹೇಳಿ.
ಅಳತೆ ಮಾಡ್ಕೊಟ್ಟಿದ್ದಾರೆ ಜಾಗ.
ಮಾಡಿದ್ಯಲ್ಲ, ಬರ್ದಿದೀವಲ್ಲಪ್ಪ ಇಲ್ಲಿ ನೋಡಿ, ಇಲ್ಲಿ ಮೆಟಡೋರು ಲಾರಿ ಒಂದಕ್ಕೆ 30 ನೋಡಿ, ಇಲ್ಲಿ 30. ಬಳೆ ಅಂಗಡಿ 10 ರೂಪಾಯಿ, ಬಳೆ ಅಂಗಡಿ 10 ರೂಪಾಯಿ. ಯಾಕೆ ಕೊಡಲ್ಲ? ತಗೋಬೇಕ್ರಿ ನೀವು. ಮತ್ತೆ 50 100 ಹೆಂಗ್ ವಸೂಲಿ ಮಾಡ್ತಾನೆ ಮಲ್ಲಿಕಾರ್ಜುನ?
ಸರ್ ಸರ್ ಇಲ್ಲಿ ಕೇಳಿ ಸರ್.
ಸಂತೆ ಮತ್ತೆ ಫುಟ್ಪಾತ್ ಎರಡು ಒಂದೇ. ಫುಟ್ಪಾತ್ ಅಲ್ಲಿ ಬಳೆ ಅಂಗಡಿ ಇಟ್ಟಿದ್ರು 10 ರೂಪಾಯಿನೇ ಅದು. ನೀವು ಇಲ್ಲೊಂದು ಲೈನ್ ಸೇರಿಸಿಲ್ಲ ಸರ್, ಅದೇ ತಪ್ಪಾಗೋಯ್ತು.
ಇಲ್ಲಿ ನೋಡ್ರಿ, ಇವು ಕರೆಕ್ಟಾಗಿ ಬರ್ದಿಲ್ಲ. ನೀವು ಹೆಂಗ್ ಗೊತ್ತಾ, 10 5 ರೂಪಾಯಿ ಎಲ್ಲ ಬರಿಬೇಕಾದ್ರೆ ಇದ್ರೊಳಗೆಲ್ಲ ನೀವು ಕರೆಕ್ಟ್ 20 30 50 ಬರಿಬೇಕು. ಮೂರೇ ಕಾಲಂ ಬರಿಬೇಕು. ಈಗ ಶಾಮಿಯಾನ ಹಾಕಿದ್ರೆ 50 ಬರಿಬೇಕು.
ಆಚೆ ಸರಿ ಎಷ್ಟಕ್ಕಾಯ್ತಪ್ಪ?
ನಿಮ್ದು ತಳ್ಳಗಡಿ 20 ಬರಿಬೇಕು. ಇನ್ನ ಇವಕ್ಕೆ
ಲಕ್ಷ ಒಂದ್ ಕಮ್ಮಿ.
ಅಲ್ಲ, ಹೋದ್ ಸರಿ ಅಲ್ಲ, ಆಚೆ ಸರಿ.
ಆಚೆ ಸರಿ ಕಡಿಮೆ ಆಗಿದೆ.
5 ಲಕ್ಷಕ್ಕೆ.
5 ಲಕ್ಷಕ್ಕೆ ಆಯ್ತಲ್ವಾ? ಯಾರು ದೌರ್ಜನ್ಯ ಮಾಡಿರಲ್ಲ ತಾನೇ ಆಚೆ?
20 30.
ತಡೀರಿ, ತಡೀರಿ, ತಡಿಯ. ಈಗ 10 ಲಕ್ಷಕ್ಕೆ ಹೋದ್ ಸರಿ ಆಗಿದೆ. ನೀವು ದೌರ್ಜನ್ಯ ಮಾಡ್ರಿ ಅಂತ ಹೇಳಿ ಟೆಂಡರ್ ಕೊಟ್ಟಿಲ್ಲ?
ಇಲ್ಲ ಇಲ್ಲ.
ಇಲ್ಲ ತಾನೇ?
ಈಗ ಮಾಡೋರು ಅಷ್ಟೇ. ಈಗ ಬಿಡದಾರ್ರು ನಾವು ಅದನ್ನೇ ಹೇಳ್ತಿದೀವಲ್ಲ.
ವಜಾ ಮಾಡ್ಬೇಕಿತ್ತು ಅವ್ನು ಕರ್ದ ಅವಲೇ ಒಂದೇ ತಿಂಗಳಿಗೆ ಮಜಾ ಮಾಡ್ಬೇಕಿತ್ತು.
ಇಲ್ಲಿ ಯಾರು ಬಂದು ಕಂಪ್ಲೇಂಟ್ ಮಾಡ್ಲೇ ಇಲ್ಲಲ್ಲ.
ಮತ್ತೆ ನೀವು ಆಕ್ಷನ್ ತಗೊಂಡಿಲ್ಲ. ತಪ್ಪು ಯಾವ್ದು?
ತಗೊಂಡಿದೀವಲ್ಲ, ಈಗ ಬಿಟ್ಟೆ ಕೊಡ್ತಾ ಇಲ್ವಲ್ಲ ಅವ್ರಿಗೆ, ಬಿಟ್ಟು ನಿಲ್ಸಿದೀವಲ್ಲ.
ಯಾಕಂದ್ರೆ ಮಧ್ಯದಲ್ಲಿ ಯಾರು ಕಂಪ್ಲೇಂಟ್ ಮಾಡಿಲ್ಲ ನಿಮ್ಗೆ, ನೀವು ಆಕ್ಷನ್ ತಗೊಂಡಿಲ್ಲ. ಒಪ್ಕೊಂಡ್ರಿ. ಈಗ ನೀವು ಟೆಂಡರ್ ನೋಡಿದ್ರೆ ಈಗ ವಜಾ ಮಾಡಿದ್ರ ಸರಿ. ಈಗ ಟೆಂಡರ್ ಆಗ್ತಾ ಇದೆ. ನಿಮಗೆ ಖುಷಿ ಇದ್ದಷ್ಟು ಕೂತ್ಕೊಳ್ಳಿ, ಯಾರ ಮೇಲೂ ಹೊರೆ ಹಾಕ್ಬಾರ್ದು ಅಲ್ವಾ? ಯಾರ ಮೇಲೂ ಹೊರೆ ಹಾಕ್ಬಾರ್ದು ಫುಟ್ಪಾತ್ ವ್ಯಾಪಾರಿಗಳ ಮೇಲೆ.
ಒಂದ್ ಕೋಳಿ 5 ರೂಪಾಯಿ ಅಂದ್ರೆ ಸತ್ತೋಗ್ತಾನೆ, 50 ಕೋಳಿ ತರ್ತಾನೆ, 5 ರೂಪಾಯಿ ಕೊಡ್ತಾನೆ ಅವ್ನು.
ಜೋರಾಗಿ ಕೇಳ್ತಾರೆ, ದಬ್ಬಾಳಿಕೆ ಮಾಡಿ ಅವೆಲ್ಲ ಕೇಳಂಗಿಲ್ಲ.
ಈಗ ಫುಟ್ಪಾತ್ ಅಲ್ವಾ ಅಂತೀರಾ?
ದಬ್ಬಾಳಿಕೆ ಮಾಡಬಾರ್ದು ವಸೂಲ್ ಮಾಡ್ಬೇಕಾದ್ರೆ ಹೇಳಿ ಅವ್ರಿಗೆಲ್ಲ ಕಂಡೀಷನ್. ಅಂಗಡಿಗೆ 20 ರೂಪಾಯಿ
ಅಲ್ಲಲ್ಲ, ನೀವೇನ್ ಹೇಳ್ತೀರ ಫೈನಲ್ ಆದ್ರೆ 20 ರೂಪಾಯಿ ತಳ್ಳಗಡಿ ಮಾಡ್ತಾ ಇದಾರೆ. ಆ ವೆಹಿಕಲ್ ಅಲ್ಲಿ ಎಗ್ರೆಸ್ 30 ಮಾಡ್ತಾವ್ರೆ. ದೊಡ್ಡದ ಶಾಮಿಯಾನ ಹಾಕೊಂಡು ಕಲೆಕ್ಟ್ ಮಾಡಿ 50 ರೂಪಾಯಿ ಇಷ್ಟು ಮಾಡ್ರಿ ಫಿಕ್ಸ್, ಅಷ್ಟೇ ಮುಗಿದೋಯ್ತು. ಎಲ್ಲರೂ ಅದನ್ನೇನು ದೊಡ್ಡದೇನಲ್ಲ ಅದು.
ಸರ್, ಮಾಡಿದ್ರೆ ಒಂದೇ ಮಾಡ್ಬಿಟ್ಟು 20 ರೂಪಾಯಿ ಮಾಡ್ರಿ. ಕಾರ್ಗೆ ಡೀಸೆಲ್ ಹಾಕ್ಸ್ಕೊಂಬರ್ರಿ, ಹಂಗೆ ಬರ್ತಾರ ಅವನು.
ಆಗಲ್ವಾ ಸರ್? ನಿಮ್ದು 20 ಅಲ್ವಾ ಸರ್ ಗಾಡಿಗೆ ಇಸ್ಕೊಂತಿರೋದು? 20 ರೂಪಾಯಿ ತಳ್ಳಗಡಿ.
ಅವೆಲ್ಲ 20.
ಅಡ್ಜಸ್ಟ್ಮೆಂಟ್ ಅಲ್ಲ ರೀ, ವೆಹಿಕಲ್ ಬಂದಾರ ಅವ್ನು ಡೀಸೆಲ್ ಹಾಸ್ಕೊಂಬರಲ್ಲ, ಹಂಗೆ ಬರ್ತಾನ. ಗಾಡಿ ಸಾಲ ಬಾಡಿಗೆ ತಂದಿಲ್ಲ, 50 ವರ್ಷ ಬಂಡವಾಳ ಹಾಕಿ ವೆಹಿಕಲ್ ಸಾಮಾನ್ಯ ಯಾರು ಹಾಕಲ್ಲ.
ಯಾರೇ ಏನೇ ಅಂಗಡಿ ಹಾಕಿರ್ಲಿ 20 ರೂಪಾಯಿ ಮಾಡಿ ಅಂತ ನಾನು ಹೇಳ್ತಾ ಇರೋದು.
ಈಗ ಸಾರ್ವಜನಿಕರು ದಯಮಾಡಿ.
ಸಂತೆ ನಿಮ್ಗೆ ಬಿಟ್ಕೊಟ್ಟು ಮಾಡ್ಕೊಂತೀನಿ.